ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಆರೋಗ್ಯ ಹಾರೈಸಿ ಆಟೋ ಚಾಲಕರಿಂದ ವಿಶೇಷ ಪೂಜೆ. ಉಮೇಶ್ ಮುದ್ನಾಳ್ ಗುಣಮುಖರಾಗಲಿ ಎಂದು ಬೇಡಿಕೊಂಡು ಹರಕೆ ತೀರಿಸಿದ ಆಟೋ ಚಾಲಕರು. ಯಾದಗಿರಿ ಕರ್ನಾಟಕ ರಾಜ್ಯ ಚಾಲಕರ ಪರಿಷತ್ ಆಟೋ ಚಾಲಕರ ಜಿಲ್ಲಾ ಘಟಕದ ವತಿಯಿಂದ ಶ್ರೀ ವೀರಾಂಜನೇಯ ದೇವಸ್ಥಾನ ಬಸವೇಶ್ವರ ಎಪಿಎಂಸಿ ಗಂಜ್ ಆವರಣದಲ್ಲಿ ಅಭಿಷೇಕ್ ಸ್ವಾಮಿ ಮತ್ತು ವೀರಯ್ಯ ಸ್ವಾಮಿ ಈ ಇಬ್ಬರು ಸ್ವಾಮೀಜಿಗಳ ಸಮ್ಮುಖದಲ್ಲಿ ಈ ಹಿಂದೆ ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮದ್ನಾಳ್ ರವರ ಹೃದಯ ಚಿಕಿತ್ಸೆಗಾಗಿ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಅಂದು ಬೇಗನೆ ಗುಣಮುಖರಾಗಲಿ ಎಂದು ಬೇಡಿಕೊಂಡ ಹರಕೆಯನ್ನ ಇಂದು ಉಮೇಶ್ ಮುದ್ನಾಳ್ ರವರು ಗುಣಮುಖರಾಗಿರುವ ಸುದ್ದಿ ತಿಳಿದ ಆಟೋ ಚಾಲಕರು ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ದೇವರ ಹರಕೆಯನ್ನ ಸಲ್ಲಿಸಿದ್ದಾರೆ.
ನಮ್ಮ ಮುದ್ನಾಳ್ ಉಮೇಶ್ ಅಣ್ಣ ಅವ್ರ ಸಲುವಾಗಂತ ಹನುಮಾನ್ ದೇವ್ರ ಹತ್ರ ಬೇಡ್ಕೊಂಡಿದ್ದೀವಿ. ಅದೇ ಕಾರಣಕ್ಕೆ ಇವತ್ತು ಹನುಮಾನ್ ದೇವ್ರ ಹತ್ರ ಬಂದು ಪೂಜೆ ಮಾಡಿವಿ.
ಇದೇ ಸಂದರ್ಭದಲ್ಲಿ ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮದ್ನಾಳ್ ರವರು ಆಟೋ ಚಾಲಕ ಶಿವಶರಣಪ್ಪ ಕುಂಬಾರ ಅವರಿಗೆ ಶಾಲು ಹೊದಿಸಿ ಸನ್ಮಾನಿಸಿದ್ದಾರೆ. ಈ ಸಂದರ್ಭದಲ್ಲಿ ಲಕ್ಷ್ಮಣ್ ಚೌಹಾಣ್, ಅಣ್ಣಯ್ಯ ಕಲಾಲ್, ಮಲ್ಲಯ್ಯ ಮುಸ್ತೂರ್, ವೀರ್ ಸಿಂಗ್ ಚೌಹಾಣ್, ಸಾಬಯ್ಯ ತಾಂಡೋಲ್ಕರ್, ಈಶ್ವರ್ ನಾಯಕ್, ಮಹೇಶ್ ನಾಟೇಕರ್, ಆಶಪ್ಪ ಜಟ್ಟಿ, ಹುಸೇನ್ ಚಾಮ್ನಳ್ಳಿ, ಹನುಮಂತ ಬಬಲಾದಿ, ಬೀರಾಲಿಂಗ ಪೂಜಾರಿ, ಸಾಬಣ್ಣ ಪಾಮಳ್ಳಿ, ಮೌನೇಶ್ ಅರಿಕೇರಿ, ಮೌನೇಶ್ ಮಡಿವಾಳ, ಹನುಮಂತ ನಾಯಕ, ರಾಮು ಚಟ್ನಳ್ಳಿ, ನಾಗು ಜೋಗನ್, ಈಶ್ವರ್ ಗೋಸಿ, ಮಲ್ಲಯ್ಯ ಬಂದಾಳಿ, ಶ್ರೀಕಾಂತ್ ಅಲ್ಲೂರ, ಮಲ್ಲಯ್ಯ ಗೋಡೇಕರ್ ಇನ್ನೂ ಹಲವಾರು ಆಟೋ ಚಾಲಕರು ಹಾಗೂ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಜುಮ್ಮಣ್ಣ ಗುಡಿಮನಿ, ನ್ಯೂಸ್ 26 ಕನ್ನಡ, ಯಾದಗಿರಿ.
ಎಲ್ಲರಿಗೂ ನಮಸ್ಕಾರ. ಇಂದು ಶನಿವಾರ ಗಂಜ್ ಏರಿಯಾದಲ್ಲಿರ್ತಕ್ಕಂಥ ಆಂಜನೇಯ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಮಾಡಿರ್ತಕ್ಕಂಥದ್ದು. ಇದು ನಾ ಹಿಂದೆ ಒಂದೂವರೆ ತಿಂಗಳಿಂದ ಏನಾದಂದ್ರೆ ನಾನು ಬೆಂಗಳೂರು ಆಸ್ಪತ್ರೆಯಲ್ಲಿ ಹೃದಯಾಘಾತದಿಂದ ಚಿಕಿತ್ಸೆ ಪಡೆಯುವ ಸಮಯದಲ್ಲಿ ನೀವೆಲ್ಲರೂ ಸೇರಿ ಏನದ ಆಟೋ ಚಾಲಕರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಸೇರಿ ಉಮೇಶ್ ಮುದ್ನಾಳ್ ಅವರು ಜಲ್ದಿ ಗುಣಮುಖರಾಗಲಿ ಅಂತ ಹೇಳಿ ಏನದ ನೀವು ಪ್ರಾರ್ಥನೆ ಮಾಡಿದ್ರಿ. ಇವತ್ತು ಹರಕೆ ಏನಂತ ನಾನು ಜೀವಂತ ಇದ್ದು ಆರಾಮಾಗಿ ಬರ್ಬೇಕಾದ ಕಾರಣ ಆ ಆಂಜನೇಯ ದೇವಸ್ಥಾನ, ಬಲಭೀಮೇಶ್ವರ ಮನೆ ದೇವಸ್ಥಾನ ಮತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ನನಗೆ ಇವತ್ತು ಆರಾಮಾಗಿ ಕೇಸಿ ಬಂದೀನಿ. ನನ್ನ ಸಮ್ಮುಖದಿಂದನೇ ಮುಂದೆನೇ ಆಂಜನೇಯ ದೇವಸ್ಥಾನದಲ್ಲಿ ಇವತ್ತು ಪೂಜೆ ಮಾಡ್ಬೇಕಂತ ನೀವೇನು ನಿರ್ಧಾರ ತೊಗೊಂಡು ನೀವು ಇವತ್ತು ಹರಕೆ ತೀರಿಸಿರಿ. ನನಗೆ ಭಾಳ ಸಂತೋಷ ಅನ್ಸದ. ಬಟ್ ನಾನು ನಿಮ್ಮ ಜೊತೆಗೆ ಯಾವಾಗಲೂ ಕಷ್ಟ ಸುಖದಲ್ಲಿ ಯಾವಾಗಲೂ ಭಾಗಿಯಾಗಿರ್ತೀನಿ. ಮತ್ತು ನೀವು ಬೇಡ್ಕೊಂಡಿರ್ತಕ್ಕಂಥದ್ದು ನನಗೆ ಈ ನಿಮ್ಮ ಋಣ ಎಂದೂ ತೀರ್ಸ್ಲಿಕ್ಕಾಗಲಿ. ಸಣ್ಣ ಸಣ್ಣ ವ್ಯವಸ್ಥೆ ಅಲ್ಲ, ದೇವ್ರಿಗೆ ಬೇಡಿಕೆ ಒಬ್ಬ ಮನುಷ್ಯ ಬಂದ್ಬಿಡ್ತಂತ ಅದ್ರಸ್ಲೆ ನಮ್ಮ ಆಟೋ ಚಾಲಕರ ಸಂಘದ ಎಲ್ಲರಿಗೂ ನಿಮಗೂ ದೇವರು ಆಂಜನೇಯ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಅಂಗದ ಆವರಣದಲ್ಲಿ ಇರ್ತದೆ, ನಿಮಗೂ ಕೂಡ ಎಲ್ಲರಿಗೂ ಒಳ್ಳೇದಾಗಲಿ. ವಿಶೇಷವಾಗಿ ಅದರಲ್ಲಿ ಏನದ ಶಿವದೊಂದು ಕೊರತೆ ಅದ ಅವ್ರ ಕುಟುಂಬ ನನಗೆ ಗೊತ್ತದ. ಬಟ್ ಅದು ಕೂಡ ದೇವರ ಆಶೀರ್ವಾದದಿಂದ ಅವರಿಂದ ಕೂಡ ದೇವರು ಒಳ್ಳೇದು ಮಾಡಲಿ ಅಂತಕ್ಕಂಥದ್ದು ನನ್ನ ಅದ. ನಾನು ಇವತ್ತು ಬೆಂಗಳೂರು ಹೊಂಟಿದ್ದೀನಿ, ಮತ್ತು ಇವಾಗ ಹೊಸ ಯಾವ ಹೋಟ್ಲ್ ಬಂದವ ಅಂತ ಹೇಳಿ ನನಗೆ ಮಾಹಿತಿ ಅದ. ಅವು ಕೂಡ ತೊಗೊಂಬಂದು ಕೇಸಿ ಇವ್ರಿಗೆ ಹೋಲಿ ವ್ಯವಸ್ಥೆ ತೊಗೊಳಕ್ಕೆ ವ್ಯವಸ್ಥೆ ಮಾಡ್ರಿ ಅಂತ ಹೇಳಿ ಹೇಳಕ್ಕೆ ಅದು ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡಿ ಹೆಂಗೂ ಹೊಂಟೀನಿ ಇವತ್ತು, ಮತ್ತೆ ತೊಗೊಂಬರ್ತೀನಿ. ನಮ್ಮ ಪ್ರಯತ್ನ ಮಾಡೋಣ, ದೇವ್ರದೇ ದೊಡ್ಡ ನಮ್ಮ ಪ್ರಯತ್ನ ಅಷ್ಟೇ ಇರ್ತದೆ. ಹಾಗಾಗಿ ಯಾವುದೇ ರೀತಿಲಿಂದ ನಿಮಗೆ ನಿಮ್ಮ ಜೀವನದಲ್ಲಿ ಯಾವುದೇ ಅವಘಡಗಳು ಆಗಬಾರ್ದು. ಗಾಡಿ ನಡೆಸೋ ಟೈಮ್ನಾಗ ರೋಡಿನ ಮ್ಯಾಗ ಏನಾಗ್ತದ, ಸಣ್ಣ ಪುಟ್ಟ ಅವಘಡಗಳಾಗ್ತಾವ, ಅವೆಲ್ಲ ಆಗಬಾರ್ದು ಅಂತಕ್ಕಂಥದ್ದೇ ನನ್ನ ಆಸೆ. ನಾನು ಆಂಜನೇಯ ದೇವಸ್ಥಾನದಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ನಮಸ್ಕಾರ.
ಜೋರಾಗಿ ಮಾತಾಡಿ.
ನಾವು ಎಲ್ಲ ಆಟೋ ಚಾಲಕರು ಸೇರಿ ನಮ್ಮ ಮುದ್ನಾಳ ಉಮೇಶ್ ಅಣ್ಣ ಅವ್ರ ಸಲಾಗಂತ ಹನುಮಾನ್ ದೇವ್ರ ಹತ್ರ ಬೇಡ್ಕೊಂಡಿದ್ದೀವಿ. ಅದೇ ಕಾರಣಕ್ಕೆ ಇವತ್ತು ಹನುಮಾನ್ ದೇವ್ರ ಹತ್ರ ಬಂದು ಪೂಜೆ ಮಾಡಿವಿ. ಉಮೇಶ್ ಅಣ್ಣ ಅವರು ಯಾವಾಗಲೇ ನಮ್ಮ ಜೊತೆಗೆ ಇರಬೇಕು ಮತ್ತು ನಮ್ಮ ಆಟೋದವರಿಗೆ ಎಲ್ಲರಿಗೆ ಏನು ಪ್ರಾಬ್ಲಮ್ ಬಂದರೆ ನಮ್ಮ ಸಾಥ್.
ನಮಸ್ಕಾರ. ಕರ್ನಾಟಕ ರಾಜ್ಯ ಚಾಲಕರ ಪರಿಷತ್ ಆಟೋ ಚಾಲಕರ ಜಿಲ್ಲಾ ಘಟಕದ ವತಿಯಿಂದ ಇಂದು ನಾವು ಹನುಮಾನ್ ದೇವರು ವೀರ ಆಂಜನೇಯ ದೇವಸ್ಥಾನದಲ್ಲಿ ಪೂಜೆಯನ್ನು ಹಮ್ಮಿಕೊಂಡಿರುವ ಕಾರಣ ಉಮೇಶ್ ಮುದ್ನಾಳ್ ಅವರು ಆರಾಮಿಲ್ಲದ್ರಿಂದ ಹೃದಯಾಘಾತದಿಂದ ತೊಂದರೆ ಅನುಭವಿಸ್ತಾ ಇದ್ದರು. ಅವರು ಆರೋಗ್ಯವಾಗಿ ಬರಬೇಕೆಂದು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡಿದ್ವಿ. ಆ ಪ್ರಾರ್ಥನೆ ಫಲಿಸಿದೆ ಮತ್ತು ಇವತ್ತು ಬಂದಿದ್ದಾರೆ ಅವರು ಆರಾಮವಾಗಿ. ಇನ್ನೂ ಸಮಾಜ ಸೇವೆ ಬಹಳಷ್ಟು ಮಾಡಬೇಕಾಗಿತ್ತು, ಇನ್ನೂ ಮುಂದೂ ಮಾಡಲಿ ಅಂತ ಆಶಿಸ್ತಾ ಎರಡು ಮಾತು.
ನಿಮ್ಮ ಹೆಸರು?
ಶಿವಶರಣಪ್ಪ ಕುಂಬಾರ್.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.